ಎಲ್ಲರಿಗೂ ನಮಸ್ಕಾರ. ಇದು ಪ್ರೈಮ್ ನ್ಯೂಸ್. ನಾನು Shashidhar Bhat. Again I am thankful to you all. ನಿಮ್ಮ ಪ್ರೀತಿಗೆ, ನಿಮ್ಮ ಸಹಕಾರಕ್ಕೆ ನನ್ನ ವಾಹಿನಿಯನ್ನು ತಾವು ಸಮರೋಪಾದಿಯಲ್ಲಿ ಒಬ್ಬೊಬ್ಬರೇ ಬಂದ್ಬಿಟ್ಟು ಲೈಕ್ ಮಾಡ್ತಿದ್ದೀರಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ತಿದ್ದೀರಿ, ಅದರಂತೆ ನನಗೆ ಬೆಂಬಲ ಕೊಡ್ತಿದ್ದೀರಿ. ನಿಮ್ಮ ಬೆಂಬಲವೇ ನನ್ನ ಧ್ವನಿ. ನನ್ನ ಧ್ವನಿ ಉಡುಗದಂತೆ, ಮುಳುಗಿ ಹೋಗದಂತೆ ನೋಡ್ಕೋತಾ ಇರೋರು ತಾವು. ತಮ್ಮ ಈ ಪ್ರೀತಿಗೆ, ಅದರ ರೀತಿಗೆ thank you very much. So ಇವತ್ತಿನ ವಿಚಾರಕ್ಕೆ ಬರ್ತಾ ಇದ್ದೀನಿ. ಅದು ಉತ್ತರ ಕರ್ನಾಟಕಕ್ಕೆ ಪ್ರತ್ಯೇಕ ರಾಜ್ಯದ ಬೇಡಿಕೆ. ಈ ಬೇಡಿಕೆ ಹೊಸತಲ್ಲ. ಈ ಬೇಡಿಕೆಯನ್ನು ಈಗ ಹೊಸದಾಗಿ ಇಟ್ಟವರು ಸಚಿವ ಉಮೇಶ್ ಕತ್ತಿ ಅವರು. ಅದು ಅವರು ಮೊದಲ ಬಾರಿ ಇಡೋದಲ್ಲ, ಆಗಾಗ ಹೇಳ್ತಾನೆ ಇರ್ತಾರೆ. ಸುಮ್ಮನೆ ಒಂಥರ ಪ್ರಚಾರಕ್ಕಾಗಿ ಹೇಳ್ತಾರನೋ ಅನ್ನುವ ಹಾಗೆ ಅವರು ಆಗಾಗ ಉತ್ತರ ಕರ್ನಾಟಕದ ಪ್ರತ್ಯೇಕ ರಾಜ್ಯ ಬೇಕು ಅನ್ನುವ ಮಾತನ್ನಾಡ್ತಾರೆ. ಹಾಗಿದ್ರೆ ಈ ಉತ್ತರ ಕರ್ನಾಟಕದ ಪ್ರತ್ಯೇಕ ರಾಜ್ಯದ ಪ್ರಶ್ನೆ ಏನಿದೆ, ಅದು ಯಾಕೆ ಉದ್ಭವ ಆಗ್ತಾ ಇದೆ? ಬಹಳ ಸರಳವಾಗಿ ಹೇಳೋದಾದರೆ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ನಡುವಿನ ತಾರತಮ್ಯ. ತಾರತಮ್ಯ ಯಾವ ರೀತಿ ಇದು ಕೇಳಿದ ತಕ್ಷಣ ಜನ, ಅಯ್ಯೋ ನಾವು ಬೆಳಗಾವದಲ್ಲಿ ವಿಧಾನಸೌಧ ಕಟ್ಟಿದ್ದೀವಿ, ಸುವರ್ಣಸೌಧ ಇದೆ ಕಟ್ಟರಿ, ಧಾರವಾಡದಲ್ಲಿ ಕೊಟ್ಟಿಲ್ವ ನಾವು ಒಂದು ಹೈಕೋರ್ಟ್ ಪೀಠವನ್ನು? ಈ ಮಾತುಗಳೆಲ್ಲ ಸರಿ. ಆದರೆ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದ ನಡುವೆ ಅಭಿವೃದ್ಧಿಯಲ್ಲಿ ತಾರತಮ್ಯ ಇದೆ ಅನ್ನುವುದನ್ನು ನಾವು ನಿರಾಕರಿಸೋಕ್ಕಾಗಲ್ಲ. ಅದಕ್ಕೆ ಕಾರಣಗಳು ಯಾರು ಅಂತ ಅಂದರೆ, ಎಸ್, ಕಾಂಗ್ರೆಸ್ is responsible, ಅತಿ ಹೆಚ್ಚು ವರ್ಷಗಳ ಕಾಲ ಆಳಿದೆ. ಹಾಗೆಯೇ ಆ ಪ್ರದೇಶದ ಶಾಸಕರು, ಬಹಳಷ್ಟು ಉತ್ತರ ಕರ್ನಾಟಕದ ಶಾಸಕರ ಮನೆಗಳು ಬೆಂಗಳೂರಿನಲ್ಲಿ. ವಾರಕ್ಕೊಂದ್ಸಲ ಅವ್ರು ಒಂಥರ ಈ ವಿಸಿಟ್ ಮಾಡಿಬಿಟ್ಟು ವಾಪಸ್ ಬೆಂಗಳೂರಿಗೆ ಬಂದು ಹೋಗ್ತಾರೆ. ಬೆಂಗಳೂರು ವೆದರ್ ಚೆನ್ನಾಗಿದೆ, ಕುಡಿಯೋಕ್ಕೆ ನೀರಿದೆ, ಎಲ್ಲ ಇದೆ ಅಲ್ವಾ? ಸೊ ಈ ರಾಜಕಾರಣಿಗಳ ಈ ವಲಸೆ ಏನಿದೆ ಅದು ಕೂಡ ಈ ಪ್ರತ್ಯೇಕತೆ ಕೂಗಿ ಕಾರಣ, ಅಭಿವೃದ್ಧಿಯಲ್ಲಿ ಕುಂಠಿತ ಆಗೋದಕ್ಕೆ ಕಾರಣ. ಆದ್ದರಿಂದ ಪ್ರತ್ಯೇಕ ರಾಜ್ಯ ಬೇಕು ಅನ್ನುವ ಕೂಗೇನಿದೆ, ಆ ಕೂಗನ್ನು ನೀವು ಹತ್ತಿಕ್ಕಾಗಲ್ಲ. ತಮಗೆ ಕರ್ನಾಟಕದ ರಾಜಕೀಯ ಇತಿಹಾಸ ಗೊತ್ತಿದ್ರೆ ಕರ್ನಾಟಕದ ಏಕೀಕರಣ ಆಯಿತು ನೋಡಿ. ಆ ಸಂದರ್ಭದಲ್ಲಿ ಯಾರು ವಿರೋಧ ಮಾಡಿದವರು ಗೊತ್ತಾ? ಎಸ್, ಆಗ ವಿರೋಧ ಮಾಡಿದವರು ಹಳೆ ಮೈಸೂರು ಪ್ರದೇಶದ ಜನ. ಅವರಿಗೆ ರಾಜಕೀಯವಾಗಿ ಉತ್ತರ ಕರ್ನಾಟಕದವರು ಪ್ರಬಲರಾಗ್ಬಿಡ್ತಾರೆ ಅನ್ನುವ ಭಯ ಇತ್ತು.
ಆ ಕಾರಣಕ್ಕಾಗಿ ನಮ್ಮ ಮೈಸೂರು ರಾಜ್ಯ ಹಾಗೆ ಇರಲಿ, ಉತ್ತರ ಕರ್ನಾಟಕದಲ್ಲಿ ಎಲ್ಲರೂ ಹೊರಟು ಹೋಗಲಿ ಅಂತ. ಈಗ ರಿವರ್ಸ್ ಆಗಿದೆ. ಈಗ ಉತ್ತರ ಕರ್ನಾಟಕದ ಜನ ಪ್ರತ್ಯೇಕತೆಯ ಮಾತನಾಡತಕ್ಕ ಹಳೆ ಮೈಸೂರು ಪ್ರದೇಶದ ಅಖಂಡ ಕರ್ನಾಟಕದ ಮಾತನಾಡ, ಇದನ್ನು ಉಳಿಸ್ಕೋಬೇಕು. ಆದರೆ ಸಮಸ್ಯೆ ಇಷ್ಟಕ್ಕೆ ಮುಗಿಯಲ್ಲ, ಸಮಸ್ಯೆ ಮೂಲ ಯಾವುದು ಅನ್ನುವುದನ್ನು ನಾವು ನೋಡಲೇಬೇಕಾಗಿದೆ. ಯಾಕೆ ಈ ಪ್ರತ್ಯೇಕತೆಯ ಕೂಗು ಇಷ್ಟು ದೊಡ್ಡ ಧ್ವನಿಯಲ್ಲಿ ಕೇಳ್ತಾ ಇದೆ? ನೀವು ನೋಡಿ, ಈಗ ಸುವರ್ಣಸೌಧವನ್ನು ಮಾಡಿದ್ರು, ಫೈನ್. ಅದನ್ನು ಎರಡನೇ ರಾಜಧಾನಿಯನ್ನಾಗಿ ಮಾಡಬೇಕು ಅಂತ ಕೂಗಿ. ಎರಡನೇ ರಾಜಧಾನಿ ಹಾಳ ಹೋಗ್ಬಿಡ್ರಿ, ಆ ವಿಧಾನಸೌಧ ಸುವರ್ಣಸೌಧ ಹೋಗ್ಬಿಟ್ಟು ಹಾಳು ಬಿದ್ದಿದೆಯಲ್ರಿ. ಮೊನ್ನೆ ನಾವು ಮಾತಾಡಿದ್ರೆ ಯಾರೋ ಹಪ್ಪಳ ಒಣಗಿಸ್ತಾ ಇದ್ರು. ನೀವು ಕೆಲವೊಂದು ಖಾತೆಗಳನ್ನು, ಕೆಲವೊಂದು ಇಲಾಖೆಗಳನ್ನು ಯಾಕೆ ಶಿಫ್ಟ್ ಮಾಡೋಕ್ಕಾಗಲ್ಲ ಸುವರ್ಣಸೌಧಕ್ಕೆ? ಹಾಗೇನೆ ಮುಖ್ಯಮಂತ್ರಿಗಳ ಕಚೇರಿ ಏನಿದೆ ಅಲ್ಲಿ ಒಂದು ಕಚೇರಿ ಇರಲಿ, 15 ದಿವಸಕ್ಕೆ ಒಂದ್ಸಲ ಹೋಗಿ ಬರಲಿ. ಆ ಪ್ರದೇಶದ ಜನ, ನೀವು ಬೀದರ್ನಿಂದ ಬೆಂಗಳೂರಿಗೆ ಬರಬೇಕು ಅಂದರೆ 800 ಕಿಲೋಮೀಟರ್, ಅವ್ರಿಗೆ ಹೇಗೆ ಬರೋಕ್ಕೆ ಸಾಧ್ಯ ಆಗುತ್ತೆ? ಸೊ ಬೆಳಗಾಂ ಏನಿದೆ, ಬೆಳಗಾವನ್ನ ಎರಡನೇ ರಾಜಧಾನಿ ಮಾಡಬೇಕು ಅನ್ನುವ ಕೂಗೆ ನನ್ನ ಬೆಂಬಲ ಇದೆ. I support that. ಯಾಕಂದರೆ ಉತ್ತರ ಕರ್ನಾಟಕದ ಜನರಿಗೆ ಎಲ್ಲ ಇಲಾಖೆಯ ಕೆಲವು ಪ್ರಮುಖ ಅಧಿಕಾರಿಗಳನ್ನ ಇನ್ನೊಂದನ್ನು ಅಲ್ಲಿ ಶಿಫ್ಟ್ ಮಾಡಿ. ಒಂದು ಸುವರ್ಣಸೌಧ ಕಟ್ಟಿದ ಮೇಲೆ ಅದು ಪ್ರಯೋಜನ ಆಗಲ್ಲ ಅಂತಂದರೆ, ಅಲ್ಲಿ ಅಧಿಕಾರಿಗಳೇ ಇರಲ್ಲ ಅಂತಂದರೆ ಇನ್ನೇನಾಗುತ್ತೆ? ಸೊ ಅಭಿವೃದ್ಧಿಯ ತಾರತಮ್ಯ ಕೇವಲ ಅಭಿವೃದ್ಧಿಯ ತಾರತಮ್ಯ ಮಾತ್ರ ಇಲ್ಲ, ಇಲ್ಲಿ ಸಾಂಸ್ಕೃತಿಕ ತಾರತಮ್ಯ. ಅಂದರೆ ಸಾಂಸ್ಕೃತಿಕವಾಗಿ ಕೂಡ ಬೆಂಗಳೂರಿನ ಅಥವಾ ಹಳೆ ಮೈಸೂರು ಪ್ರದೇಶದ ಜನ ಬುಲ್ಡೋಸ್ ಮಾಡ್ತಾರೆ. ಸಾಹಿತಿಗಳು, ನೀವು ಬೆಂಗಳೂರಿನಲ್ಲಿರುವ ಸಾಹಿತಿಗಳಿಗಿರುವ ಬೆಲೆ ನಿಮ್ಗೆ ಅವರೆಲ್ಲೋ ಧಾರವಾಡದಲ್ಲೋ ಬೆಳಗಾವದಲ್ಲೋ ಗುಲ್ಬರ್ಗಾದಲ್ಲೋ ರಾಯಚೂರಿನಲ್ಲೋ ಇದ್ದವ್ರಿಗೆ ಬೆಲೆ ಇಲ್ಲ. ಇದು ಸಾಂಸ್ಕೃತಿಕ ದಬ್ಬಾಳಿಕೆ ಅಂತ ಹೇಳಿ. ಇನ್ನೊಂದು ರೀತಿ ನೋಡಿ, ಕನ್ನಡ ಚಲನಚಿತ್ರವನ್ನು ತೆಗೆದುಕೊಳ್ಳಿ. ಕನ್ನಡ ಚಲನಚಿತ್ರದ ಹೀರೋ ಏನಿದ್ದಾನೆ ಅವನು ಹಳೆ ಮೈಸೂರು ಕನ್ನಡವನ್ನು ಮಾತಾಡ್ತಾನೆ. ವಿಲನ್ ಏನಿದ್ದಾನೆ ಅವನು ಉತ್ತರ ಕರ್ನಾಟಕ ಕನ್ನಡವನ್ನು ಮಾತಾಡ್ತಾನೆ. ಹಾಗೆ ಜೋಕರ್ಗಳು, ಹಾಸ್ಯಗಾರರು ಕರಾವಳಿ ಕನ್ನಡವನ್ನು ಮಾತಾಡ್ತಾರೆ, ಕುಂದಾಪುರದ ಕನ್ನಡವನ್ನು. ಇದು ಸಾಂಸ್ಕೃತಿಕ ದಬ್ಬಾಳಿಕೆ, ಇದು ನಡೀತಾ ಬಂದಿದೆ. ಹಾಗೇನೆ ಫಾರ್ ಎಕ್ಸಾಂಪಲ್ you take ನೀರಾವರಿ ಯೋಜನೆಗಳು, ಸಿನಿಮಾ ಹಾಡುಗಳು ಬಂದು, ಕಾವೇರಿ ಕರ್ನಾಟಕದ ಜೀವನದಿ, that itself wrong. Kaveri ತಮಿಳುನಾಡಿನ ಜೀವನದಿ, ಕರ್ನಾಟಕದ ಜೀವನದಿ ಯಾವುದು? ಕೃಷ್ಣಾ ನದಿ. ಕೃಷ್ಣೆ, ತುಂಗಭದ್ರೆ ಅವು ಕರ್ನಾಟಕದ ಜೀವನದಿ. ನೀವು ಕಾವೇರಿ ಕೇವಲ 2-3 ಜಿಲ್ಲೆಗಳಿಗೆ ಮಾತ್ರ ನೀರು ಉಣಿಸುತ್ತೆ, ಅದ್ರ ಜೊತೆ ಬೆಂಗಳೂರು, ಮಂಡ್ಯ, ಮೈಸೂರು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿ. ಆದರೆ ಕೃಷ್ಣೆ ಹಾಗಲ್ಲ. ಕೃಷ್ಣ ನಿಜವಾದ ಅರ್ಥದಲ್ಲಿ ಕರ್ನಾಟಕದ ಜೀವನದಿ. ಆದರೆ ಸಾಂಸ್ಕೃತಿಕ ದಬ್ಬಾಳಿಕೆ ಬೇರೆ ಬೇರೆ ರೂಪಗಳನ್ನು ತೆಗೆದುಕೊಂಡು ಅದು ಈ ಸಿಂಬಾಲ್ಗಳನ್ನು ಮಾಡ್ತಾ ಹೋಗುತ್ತೆ. ಉತ್ತರ ಕರ್ನಾಟಕದವರು ಗ್ರೇಟ್ ಅಲ್ಲ, ಹಳೆ ಮೈಸೂರು ಪ್ರದೇಶದ ಸಾಹಿತಿಗಳು ಎಸ್, ಹಳೆ ಮೈಸೂರು ಪ್ರದೇಶಗಳ ಸಾಹಿತಿ ಮುಂದೆ ಇಲ್ಲ.
ಸೊ that it's ಈ ರೀತಿಯ ದಬ್ಬಾಳಿಕೆಗಳು. ಇನ್ನು ಅಭಿವೃದ್ಧಿಯ ವಿಚಾರಕ್ಕೆ ಬನ್ನಿ. ನೀವು ಅಭಿವೃದ್ಧಿಯನ್ನ ಯಾವ ರೀತಿ ನೋಡಬೇಕು ಅಂದರೆ, ಉತ್ತರ ಕರ್ನಾಟಕದ ಒಂದು ಹಳ್ಳಿಯನ್ನು ತೆಗೆದುಕೊಳ್ಳಿ, ಅದನ್ನು ಹಳೆ ಮೈಸೂರು ಪ್ರದೇಶದ ಒಂದು ಹಳ್ಳಿಯ ಜೊತೆ ಕಂಪೇರ್ ಮಾಡಿ, ಹೋಲಿಕೆ ಮಾಡಿ, ಅಭಿವೃದ್ಧಿಯಲ್ಲಿ ಏನಾಗಿದೆ. ಸೊ ಅದೇ ರೀತಿ ವಲಸೆ ಸಮಸ್ಯೆ ತಗೊಳ್ಳಿ ನೀವು, ಅದನ್ನು ಕಲ್ಯಾಣ ಕರ್ನಾಟಕ ಅನ್ನ ಕಿತ್ತೂರು ಕರ್ನಾಟಕ what ever it ಈ ಎರಡೂ ಪ್ರದೇಶಗಳ ಜನ ವಲಸೆ ಹೋಗ್ತಾರೆ ಅನ್ನಕ್ಕಾಗಿ. ಆ ಕಡೆ ಗೋವಾಕ್ಕೆ ಹೋಗ್ತಾರೆ, ಮಹಾರಾಷ್ಟ್ರಕ್ಕೆ ಹೋಗ್ತಾರೆ, ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರು ಗುಲ್ಬರ್ಗ ಸ್ಲಮ್ ಅಂತಲೇ ಇದೆ, ಇಲ್ಲಿ ಬಂದವರು ಉಳ್ಕೋತಾರೆ. ಆದರೆ ಹಳೆ ಮೈಸೂರು ಪ್ರದೇಶದವರು ಯಾರಾದರೂ ವಲಸೆ ಹೋಗ್ತಾರೋ? ಇಲ್ಲ. ಇಲ್ಲಿ ನೀರು ಸಮೃದ್ಧವಾಗಿದೆ, ಭೂಮಿ ಚೆನ್ನಾಗಿದೆ, ಅಭಿವೃದ್ಧಿ ಇದೆ, ಬಹುತೇಕ UC ಕೈಗಾರಿಕೆಗಳೆಲ್ಲ ಬೆಂಗಳೂರಲ್ಲಿ ಕಾನ್ಸಂಟ್ರೇಟ್ ಆಗಿವೆ. ಇವ್ರು ಹೋಗ್ಬೇಕಾಗಿಲ್ಲ, ಅವ್ರು ಬರಬೇಕಾಗಿದೆ. ಇದು ತಾರತಮ್ಯ ಅಲ್ವಾ? ಒಂದು ಇಂಡಸ್ಟ್ರಿಗಳನ್ನು ಆ ಪ್ರದೇಶಕ್ಕೆ ಶಿಫ್ಟ್ ಮಾಡುವಂಥ ಒಂದು ಕೆಲಸ ಆಗಬೇಕಾಗಿದೆ, ಅದಾಗಿಲ್ಲ. ಅಭಿವೃದ್ಧಿಯಲ್ಲಿ ಸಮಪಾಲನ ಉತ್ತರ ಕರ್ನಾಟಕದ ಜನ ಕೇಳಿದರೆ ನೀವು ಯಾವ ಬಾಯಿ ಇಟ್ಕೊಂಡು ಇಲ್ಲ ಕೊಡಲ್ಲ, ಅಖಂಡ ಕರ್ನಾಟಕ, ಅಖಂಡ ಕರ್ನಾಟಕ ಬೇಕು, I support that. ಆದರೆ ಅಭಿವೃದ್ಧಿಯ ಹಂಚಿಕೆಯಲ್ಲಿ ತಾರತಮ್ಯ ಆಗ್ಬೋದು. ಅದರಂತೆ ಇನ್ನೊಂದು ಮಾತನ್ನು ಇವತ್ತು ನಾನು ನೋಡಿದೆ, ಅಶೋಕ್ ಚಂದ್ರರೆಡ್ಡಿ ಅವರು ಯಾವುದೋ ವಾಹಿನಿಯಲ್ಲಿ ಮಾತಾಡ್ತಾ ಇದ್ದಾರೆ, ಅಟ್ಲೀಸ್ಟ್ ಉತ್ತರ ಕರ್ನಾಟಕ ಒಂದು ಸಪ್ರೇಟ್ ಆದ ಪ್ರತ್ಯೇಕವಾದ ಬಜೆಟ್ ಮಾಡಿ ಅಂತ ಕೇಳ್ತಿದ್ರು. ಅವರೆಲ್ಲ ಕನ್ನಡ ಪ್ರೇಮಿಗಳು. ಅಶೋಕ್ ಚಂದ್ರಗೆ ಕನ್ನಡ ಪ್ರೇಮಿ ಅವರು, ನನಗೆ ಗೊತ್ತು ಪರ್ಸ್ನಲಿ. ಅವರು ಕನ್ನಡದ ಬಗ್ಗೆ ಗಡಿಯಲ್ಲಿ ನಿಂತು ಹೋರಾಟ ಮಾಡಿದ್ರೆ ಯಾರು ಸಪೋರ್ಟ್ ಮಾಡ್ತಾರೆ ಅವರಿಗೆ? ಬೆಳಗಾವಿಯಲ್ಲಿ ನಿಂತು ಕನ್ನಡ ಧ್ವಜವನ್ನು ಹಾರಿಸಿ ಕಳೆದ 3-4 ದಶಕಗಳಿಂದ ಮರಾಠಿ ದಬ್ಬಾಳಿಕೆಯ ವಿರುದ್ಧ ಹೋರಾಟ ಮಾಡ್ತಿದ್ದ ಕನ್ನಡಿಗರಿದ್ದಾರೆ, ಅಲ್ಲಿಯ ಗಡಿನಾಡು ಕನ್ನಡಿಗರು. ಅವರಿಗೆ ಎಷ್ಟು ಬೆಂಬಲವನ್ನು ನೀವು ಹಳೆ ಮೈಸೂರು ಪ್ರದೇಶದ ಜನ ಕೊಟ್ಟಿದ್ದೀರಿ? ಯಾವತ್ತೋ ಒಂದು ದಿವಸ ಬೆಳಗಾವಿ ನಮ್ಮದು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಒಂದು ಮೆರವಣಿಗೆ ಮಾಡಿಬಿಟ್ರೆ ಆಯ್ತಾ? ಯಾವತ್ತೋ ಒಂದು ದಿವಸ ಕಿತ್ತೂರು ಚೆನ್ನಮ್ಮ ಸರ್ಕಲಲ್ಲಿ ಹೋಗಿ ನಿಂತ್ಕೊಂಡು ಎರಡು ಬಾವುಟ ಹಿಡಿದ್ಬಿಟ್ರೆ ಆಯ್ತಾ? ನೀವು ರಾಜಕೀಯವಾಗಿ ಕೊಡಬೇಕು, ಸಾಮಾಜಿಕವಾಗಿ ಬೆಂಬಲ ಕೊಡಬೇಕು. ಆಗ ಈ ತಾರತಮ್ಯದ ಭಾವ ಏನಿರುತ್ತಲ್ಲ ಅದು ಹೋಗುವುದಕ್ಕೆ ಸಾಧ್ಯ. ಆದರೆ ಇವತ್ತಿನ ಅಂಥ ಸ್ಥಿತಿ ಇಲ್ಲ. ಆ ಕಾರಣಕ್ಕೆ ಪ್ರತ್ಯೇಕತೆಯ ಕೂಗು. ನಾನು ಉಮೇಶ್ ಕತ್ತಿಯವ್ರನ್ನ ಅವರು ರಾಜಕೀಯವಾಗಿ ಹೇಳಿಕೆ ಕೊಟ್ಟಿರ್ತಾರೆ, I know him. ನನಗೆ ಉಮೇಶ್ ಕತ್ತಿ ಬಹಳ ಕಾಲದಿಂದ ಗೊತ್ತು. ನಾನು ಬೆಳಗಾವಿಯಲ್ಲಿ ಕಾಲೇಜ್ ಹೋಗೋದ್ರಿಂದ ನನಗೆ ಉಮೇಶ್ ಕತ್ತಿ ಗೊತ್ತು. ಪ್ರೀತಿಯಿಂದ ಉಮೇಶ್ ಅಂತ ಮಾತಾಡ್ತಾರೆ, ಏನು ಭಟ್ರೆ ಅಂತ ಜೋಕ್ ಮಾಡ್ತಾರೆ ಅವರು, I know him. But is a shrewd politician. ರಾಜಕೀಯ ಅಸ್ತ್ರವನ್ನಾಗಿ ಇದನ್ನ ಬಳಸ್ಕೋತಾರೆ ಅವರು. BJPಯಲ್ಲಿ ಎಲ್ಲೋ ತಮ್ಮ ನಿರ್ಲಕ್ಷ್ಯ ಮಾಡಿದ್ರು ಅನಿಸ್ಬಿಟ್ರೆ ಪ್ರತ್ಯೇಕ ರಾಜ್ಯದ ಒಂದು ಹೇಳಿಕೆ ಕೊಟ್ಬಿಡ್ತಾರೆ. BJP ಒಳಗೆ ತಲ್ಲಣ ಶುರುವಾಗುತ್ತೆ. ಇವತ್ತು ಉಮೇಶ್ ಕತ್ತಿ ಹೇಳಿಕೆ ಕೊಟ್ಟ ಮೇಲೆ ಸನ್ಮಾನ್ಯ ಸಚಿವರಾಗಿರುವಂಥ ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಕೆಂಡಾಮಂಡಲ ಕೋಪ ಆಗ್ಬಿಟ್ಟು ಬೈದರು. ಈ ಬಗ್ಗೆ ಮುಖ್ಯಮಂತ್ರಿಗಳು ಪ್ರತ್ಯೇಕ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟರು. ಸೊ ಇದು ಸರ್ಕಾರದ ಒಂದು ನಿಲುವಾಗಲಿ ನಮ್ದಾಗಲಿ ಅಲ್ಲ, ಅವರು ಏನು ಹೇಳಿದಾರೆ ಉಮೇಶ್ ಕತ್ತಿ ಅವ್ರನ್ನೇ ಕೇಳಿ.
ಉಮೇಶ್ ಕತ್ತಿ ಕೇಳೋದಕ್ಕೆ ಸಿಕ್ಕಿದ್ದಾರೆ ಇಲ್ಲ ಗೊತ್ತಿಲ್ಲ, ಅವರೊಂದು ಸ್ಟೇಟ್ಮೆಂಟ್ ಲಗಾಯಿಸ್ಬಿಟ್ಟು ಹೊರಟೋಗ್ಬಿಟ್ಟಿರ್ತಾರೆ. ಇದು ಫಸ್ಟ್ ಟೈಮ್ ಅಲ್ಲ ಅವರು, ಇದು ಅವರ 6-8ನೇ ಹೇಳಿಕೆ ಇರ್ಬೋದು ಪ್ರತ್ಯೇಕ ರಾಜ್ಯ. ಆದರೆ ಅವರ ಹೇಳಿಕೆಯ ಕಾರಣಗಳೇನೇ ಇರಲಿ, ಇಂಥ ಒಂದು ಭಾವನೆ ಉತ್ತರ ಕರ್ನಾಟಕದಲ್ಲಿದೆ. ನೀವು ಉಮೇಶ್ ಕತ್ತಿಯವರನ್ನ ಗಂಭೀರವಾಗಿ ತೆಗೆದುಕೊಳ್ಳೋದಕ್ಕೂ ಕೂಡ ಈ ಭಾವನೆ ಮನುಷ್ಯ ಆ ಪ್ರದೇಶದ ಜನರಲ್ಲಿ ಇದೆಯಲ್ಲ, ಅದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಯಾಕೆಂದರೆ ಇದು ಹೀಗೆ ಬೆಳೀತಾ ಹೋದರೆ ನಿಮ್ಮ ಅಖಂಡ ಕರ್ನಾಟಕದ ಕಾನ್ಸೆಪ್ಟ್ ಹೊರಟೋಗ್ಬಿಡುತ್ತೆ ಅಲ್ವಾ? ನೀವು ಆಂಧ್ರದಲ್ಲಿ ಏನಾಯಿತು, ತೆಲಂಗಾಣ ಹೇಗೆ, ಆ ತೆಲಂಗಾಣ ಕೂಡ ಅಭಿವೃದ್ಧಿಯಲ್ಲಿ ಫಾಲ್ ತಿಕ್ಕಿಲ್ಲ ಅಂತಲೇ ಅದು ಪ್ರತ್ಯೇಕವಾದ. ಆದರೆ ಕರ್ನಾಟಕದಲ್ಲಿ ನೀವು ಪ್ರತ್ಯೇಕ ಆಗದರೆ ಇವರಿಗೆ ಸಮಸ್ಯೆ ಇದೆ, ಸಂಪನ್ಮೂಲ ಇಲ್ಲ. ಸೊ ಇವತ್ತು ಕರ್ನಾಟಕದಲ್ಲಿ ಬರುವ ವರಮಾನ ಎಲ್ಲ ಏನು ಹಳೆ ಮೈಸೂರು ಪ್ರದೇಶದಲ್ಲಿ, ಬೆಂಗಳೂರು ಅತಿ ಹೆಚ್ಚು ತೆರಿಗೆ ಹಣವನ್ನು ಕೊಡುತ್ತೆ. ಸೊ ಆ ಕಾರಣಕ್ಕಾಗಿ ಉತ್ತರ ಕರ್ನಾಟಕ ಅವರು ಪ್ರತ್ಯೇಕ ಆದರೆ ಆರ್ಥಿಕವಾಗಿ ಕುಸಿದು ಹೋಗ್ತಾರೆ, ಅದು ಸೊಲ್ಯೂಷನ್ ಅಲ್ಲ. ಆದರೆ ಅಭಿವೃದ್ಧಿಯಲ್ಲಿ ನಮಗೆ ಪಾಲು ಬೇಕು ಅನ್ನುವ ಅವರ ಬೇಡಿಕೆ ಏನಿದೆ ಅದು ನ್ಯಾಯಸಮ್ಮತವಾದದ್ದು. ಅವರಿಗೆ ಅಭಿವೃದ್ಧಿಯಲ್ಲಿ ಪಾಲು ಸಿಗಲೇಬೇಕು, ಕೊಡಲೇಬೇಕು. ಅದರಂತೆ ಸಾಂಸ್ಕೃತಿಕ ದಬ್ಬಾಳಿಕೆ ನಿಲ್ಲ. ಉತ್ತರ ಕರ್ನಾಟಕದ ಪ್ರದೇಶದಲ್ಲಿ ಅದ್ಭುತವಾದ ಕಲೆ ಸಂಸ್ಕೃತಿಗಳಿವೆ. ಹಾಗೆಯೇ ಕರಾವಳಿಯಲ್ಲಿ ಯಕ್ಷಗಾನದಂಥ ಒಂದು ಕಲೆ ಇದೆ. ಅದನ್ನು ನಮ್ಮ ಸರ್ಕಾರಗಳು ಅದನ್ನು ಪ್ರಚುರಪಡಿಸಲೇ ಇಲ್ಲ. You go to Kerala, ಕಥಕ್ಕಳಿಗೆ ಅವರು ಕೊಡ್ತಾ ಇರುವಂತಹ ಪ್ರಾಶಸ್ತ್ಯ ಇದೆಯಲ್ಲ, ಅದು ಇಡೀ ಆ ಕೇರಳ ರಾಜ್ಯದ ಸಾಂಸ್ಕೃತಿಕ ಪ್ರತಿನಿಧಿ ಅನ್ನುವ ಹಾಗೆ ಪ್ರಚಾರ ಮಾಡಲಾಗುತ್ತೆ. ಕಥಕ್ಕಳಿಗೆ ಹೋಲಿಸಿದರೆ ಯಕ್ಷಗಾನ ಇನ್ನೂ ಸಮೃದ್ಧವಾದ ಕಲೆ, ಅದಕ್ಕೆ ಎಲ್ಲಿ ಪ್ರೋತ್ಸಾಹ ಸಿಗುತ್ತೆ? ಅದರಂತೆ ಕೃಷ್ಣ ಪಾರಿಜಾತ, ದೊಡ್ಡಾಟ, ಅಲ್ಲಿಯ ಜನಪದ ತತ್ವಪದಗಳು. ಉತ್ತರ ಕರ್ನಾಟಕ ತತ್ವಪದಗಳಿಗೆ ಒಂದು ಅದ್ಭುತವಾದ ಪ್ರದೇಶ, ಸಂತ ಶಿಶುನಾಳ ಶರೀಫ್ ಅಂತ. ಹಾಗೆಯೇ ಸಂಗೀತಕ್ಕೆ ಅವರ ಕೊಡುಗೆ ಮಲ್ಲಿಕಾರ್ಜುನ ಮರಸೂರು, ಗಂಗೂಬಾಯಿ ಹಾನಗಲ್ಲು, ಒಬ್ಬರೇ ಇಬ್ಬರೇ. ನೀವು ಧಾರವಾಡದಲ್ಲಿ ನಿಂತು ಒಂದು ಕಲ್ಲು ಹೊಡೆದ್ರೆ ಅದು ಯಾರ್ದೋ ಸಂಗೀತಗಾರರ ಮನೆ ಮೇಲೆ ಬೀಳುತ್ತೆ ಅಂತೀವಿ ಮಾತು. ಅಂದರೆ ಆ ರೀತಿಯ ಸಂಗೀತಗಾರರನ್ನು ಹುಟ್ಟಿಸಿದ್ದಲ್ಲ, ಅಷ್ಟು ಪವರ್ಫುಲ್. ಹಾಗೆ ನೋಡಿದರೆ ಹಳೆ ಮೈಸೂರು ಪ್ರದೇಶದಲ್ಲಿರುವ ಕರ್ನಾಟಕ ಸಂಗೀತ ಏನಿದೆ, ಸಾರಿ, ಕರ್ನಾಟಕದ ಸಂಗೀತವನ್ನು ತಮಿಳರು ಅದನ್ನ ಕ್ಯಾಪ್ಚರ್ ಮಾಡಿಬಿಟ್ಟಿದ್ದಾರೆ, ಹೆಸರು ಕರ್ನಾಟಕ ಸಂಗೀತ. ಆದರೆ ಹಿಂದೂಸ್ತಾನಿ ಸಂಗೀತದಲ್ಲಿ ಕನ್ನಡ ಧಾರವಾಡದವರ ಕೊಡುಗೆ ಬಸವರಾಜ ರಾಜಗುರು, ಎಂತೆಂಥವರು ಆಗಿದ್ರು. ಈಗ ವೆಂಕಟೇಶ್ ಕುಮಾರ್ ಅಂತ ಒಬ್ರಿಗಿಂತ ಒಬ್ಬರು ಅಲ್ವಾ, ಹಾಸಣಿಗೆ ಭಟ್ರು, ಸೊ ಹಲವರು ಹೇಳ್ಬೋದು. ಆದರೆ ಅವರಿಗೆ ನೀವು ಸಮಾನವಾದ ಒಂದು ಮನ್ನಣೆಯನ್ನು ಸಾಂಸ್ಕೃತಿಕವಾಗಿ ಕೊಡ್ತಾ ಇದ್ದಾರೆ, ಕೊಡ್ತಾ ಇದ್ದೀರಾ? ಆಲೋಚನೆ ಮಾಡಿ. ಅದಿಲ್ಲದಿದ್ದರೆ ಈ ಕೂಗು ನಿಲ್ಲಲ್ಲ, ನಾನು ಎಚ್ಚರಿಸ್ತೀನಿ. ಯಾಕೆಂದರೆ ನಮ್ಮ ಒಳಗಡೆ ಇರುತ್ತಲ್ಲ ಒಂದು ಭಾವನೆ, ಅದು ಅಲ್ಲಿಯೇ ಮೊಳಕೆ ಹೊಡೆದು ಬೆಳೆದು ಹೆಮ್ಮರವಾಗುತ್ತೆ. ಅದಕ್ಕೆ ಮೂಲ ಕಾರಣ ಅಭಿವೃದ್ಧಿಯಲ್ಲಿನ ತಾರತಮ್ಯ. ಈ ತಾರತಮ್ಯವನ್ನು ಬದಲಿಸು. ಅದಕ್ಕೇನು ಮಾಡಬೇಕು? ಮೊದಲು ಉತ್ತರ ಕರ್ನಾಟಕದ ರಾಜಕಾರಣಿಗಳು ತಮ್ಮ ಪಂಚೇಂದ್ರಿಯಗಳನ್ನ ಇದು ಮಾಡಿ ಮುಚ್ಚಿಕೊಂಡು ವಾಪಸ್ ಊರುಗಳಿಗೆ ಹೋಗಬೇಕು. ಯಾವುದೋ ಅತಿಥಿಯಾಗಿ 15 ದಿವಸಕ್ಕೆ ತಿಂಗಳಿಗೆ ಒಂದು ಸಲ ವಿಸಿಟ್ ಅಲ್ಲ. ನಿಮ್ಮ ಕೆಲಸ ಇದ್ದರೆ ಬನ್ನಿ ಬೆಂಗಳೂರಿಗೆ, ಅದಿಲ್ಲ ಅಂದರೆ ನಿಮ್ಮ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಉಳ್ಕೊಳ್ಳಿ. ಎರಡನೇದು, ಆದಷ್ಟು ಇಲಾಖೆಗಳನ್ನು ನೀವು ಸುವರ್ಣಸೌಧಕ್ಕೆ ಶಿಫ್ಟ್ ಮಾಡಿ. ಸುವರ್ಣಸೌಧದಲ್ಲಿ ಎಲ್ಲ ಇಲಾಖೆಯ ಒಂದು ಕಚೇರಿ ಇರಲಿ. ಆ ಪ್ರದೇಶದ ಜನ ಅಲ್ಲಿ ಬಂದರೆ ಅವ್ರು ಕೆಲಸ ಮಾಡಿಕೊಡ್ಬೇಕು. ಅಂಥ ವಾತಾವರಣವನ್ನು ಸೃಷ್ಟಿಸಿ. ಮುಖ್ಯಮಂತ್ರಿಗಳ ವಿಶೇಷ ಕಚೇರಿಯಲ್ಲಿರಲಿ. ನಿಜವಾದ ಅರ್ಥದಲ್ಲಿ ಅದು ಒಂದು ಎರಡನೆಯ ರಾಜಧಾನಿಯಾಗಿ ಬರಲಿ. ಆವಾಗ ಈ ಪ್ರತ್ಯೇಕತೆಯ ಕೂಗು ನಿಲ್ಲಬಹುದು. ಅದು ಇಲ್ಲದಿದ್ದರೆ ಕರ್ನಾಟಕಕ್ಕೆ ಸಮಸ್ಯೆ. ಅಖಂಡ ಕರ್ನಾಟಕ ಇರಬೇಕು ಅಂತ ಬಯಸುವವನು ನಾನು ಅಲ್ವಾ. ಹುಯಿಲ್ಗೋಳು ನಾರಾಯಣರಾಯರು ಉದಯವಾಯಿತು ನಮ್ಮ ಚಲುವ ಕನ್ನಡ ನಾಡು ಅಂತ ಸಂತೋಷಪಟ್ಟರು. ಕರ್ನಾಟಕದ ಏಕೀಕರಣ ಆದಾಗ ಅತಿ ಹೆಚ್ಚು ಸಂತೋಷಪಟ್ಟವರು ಉತ್ತರ ಕರ್ನಾಟಕದ ಜನ. ಖುಷಿಯಿಂದ ನಾವು ಒಂದಾಗಬೇಕು, ಒಂದಾಗಬೇಕು, ಒಂದಾಗಬೇಕು ಅಂತ ಹೇಳ್ಬಿಟ್ಟು ಮುಂಬೈ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕದ ಜನ ಪ್ರೀತಿಯಿಂದ ಕರ್ನಾಟಕದ ಜೊತೆ ಸೇರಿದರು. ಅದು ಹಳೆ ಮೈಸೂರು ಪ್ರದೇಶದ ಹಲವು ನಾಯಕರುಗಳ ವಿರೋಧದ ನಡುವೆ. ಹೀಗಿರುವಾಗ ಅವರ ಕನಸುಗಳು ನುಚ್ಚುನೂರಾಗಬಾರದು. ಅಭಿವೃದ್ಧಿಯಲ್ಲಿ ಅವರಿಗೆ ಸಿಗಬೇಕಾದ ಪಾಲು ಸಿಗಲೇಬೇಕು. ಅದಿಲ್ಲದಿದ್ದರೆ ಅಖಂಡ ಕರ್ನಾಟಕದ ತತ್ವಕ್ಕೆ ಕೊಡಲಿ ಬೀಳುತ್ತೆ. ಇದಾಗಿತ್ತು ಇವತ್ತಿನ ಪ್ರೈಮ್ ನ್ಯೂಸ್. ಮತ್ತೆ ನಾಳೆ ಬರ್ತೀನಿ. ಅದರಂತೆ ಮನವಿ ನಾನು ಮಾಡೇ ಮಾಡ್ತೀನಿ. Please like my channel, please subscribe my channel, please support me. ಸ್ವತಂತ್ರ ಪತ್ರಿಕೋದ್ಯಮ ನನ್ನದು. ನನ್ನ ಹಿಂದೆ ಯಾರೂ ಇಲ್ಲ. ನನ್ನ ಹಿಂದೆ ಇರುವುದು ನನ್ನ ತಾತ್ವಿಕ ನಂಬಿಕೆಗಳು ಮಾತ್ರ, ನನ್ನ ಬದ್ಧತೆ ಮಾತ್ರ. ಅದು ಸರ್ವ ಜನಾಂಗದ ಶಾಂತಿಯ ತೋಟದ ಬದ್ಧತೆ, ಅಭಿವೃದ್ಧಿಯಲ್ಲಿ ಎಲ್ಲರಿಗೂ ಸಮಪಾಲು ಸಿಗಬೇಕು ಅನ್ನೋ ಬದ್ಧತೆ, ಜಾತಿ ಧರ್ಮಗಳು ಮನುಷ್ಯನನ್ನು ಒಡೆಯಬಾರದು ಅನ್ನೋ ಬದ್ಧತೆ. ಅಂತಹ ಬದ್ಧತೆಯಿಂದ ನಾನು ವಿಶ್ಲೇಷಣೆ ಮಾಡ್ತೇನೆ. ನಿಮ್ಮೆಲ್ಲರ ಬೆಂಬಲ ಹೇಗೆ ಮುಂದುವರಿಯಲಿ, ಬೆಂಬಲ ಕೊಡಿ ಅಂತ ಹೇಳ್ತಾ ಎಲ್ಲರಿಗೂ ಗುಡ್ ನೈಟ್, ಶುಭರಾತ್ರಿ.